ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ 18ನೇ ಆವೃತ್ತಿಯ ಐಪಿಎಲ್ನಲ್ಲಿ ಸ್ಥಿರ ಪ್ರದರ್ಶನವನ್ನ ಕಂಟಿನ್ಯೂ ಮಾಡ್ತಿದೆ. ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ 10 ವರ್ಷಗಳಾದ್ಮೇಲೆ ಗೆಲುವಿನ ನಗೆ ಬೀರಿದೆ. ಆರ್ಸಿಬಿ ನೀಡಿದ್ದ ಸವಾಲಿನ ಗುರಿಯನ್ನ ಬೆನ್ನಟ್ಟಿದ ಮುಂಬೈ ಎಡವಿ ಬಿಡ್ತು. 12 ರನ್ಗಳಿಂದ ಪಂದ್ಯ ಸೋತ ಮುಂಬೈ ಇಂಡಿಯನ್ಸ್ ಈಗ ಈ ಋತುವಿನ ಐಪಿಎಲ್ನಲ್ಲಿ ಕಂಡ 4ನೇ ಸೋಲಾಗ್ಬಿಟ್ಟಿದೆ. ಒಂದ್ ಹಂತದಲ್ಲಂತೂ ಮುಂಬೈ ಕೈಯಲ್ಲಿದ್ದ ಗೆಲುವನ್ನ ಕಸಿದುಕೊಂಡ ಕೀರ್ತಿ ಆರ್ಸಿಬಿ ಬೌಲರ್ಗಳಿಗೆ ಸಲ್ಲತ್ತೆ. ಟಾಸ್ ಸೋತ್ರೂ ಮೊದಲು ಬ್ಯಾಟ್ ಮಾಡಿದ ಆರ್ಸಿಬಿ 20 ಓವರ್ಗಳಲ್ಲಿ 5 ವಿಕೆಟ್ ನಷ್ಟಕ್ಕೆ 221 ರನ್ ಕಲೆ ಹಾಕ್ತು. ಇದಕ್ಕೆ ಉತ್ತರವಾಗಿ ಬ್ಯಾಟ್ ಮಾಡೋದಕ್ಕೆ ಬಂದ ಮುಂಬೈ 20 ಓವರ್ಗಳಲ್ಲಿ 9 ವಿಕೆಟ್ಗೆ 209 ರನ್ ಗಳಿಸಿ ಸೋಲ್ತು. ಈ ಆವೃತ್ತಿಯಲ್ಲಿ ಆಡಿದ 5 ಪಂದ್ಯಗಳಲ್ಲಿ ಕೇವಲ ಒಂದರಲ್ಲಿ ಮಾತ್ರ ಗೆದ್ದಿರೋದು ಮುಂಬೈ. ಈ ಮೂಲಕ ಅಂಕಪಟ್ಟಿಯಲ್ಲಿ 8ನೇ ಸ್ಥಾನದಲ್ಲಿದೆ. ಇನ್ನು ಒಳ್ಳೆ ಪ್ರದರ್ಶನ ಕೊಡ್ತಾ ಬಂದಿರೋ ಆರ್ಸಿಬಿ 4 ಪಂದ್ಯಗಳಲ್ಲಿ 3 ಜಯ 1 ಸೋಲು ದಾಖಲಿಸಿದ್ದು 6 ಅಂಕಗಳನ್ನು ಪಡೆದು 3ನೇ ಸ್ಥಾನದಲ್ಲಿದೆ. ಮುಂಬೈ ಇಂಡಿಯನ್ಸ್ ಹೀನಾಯವಾಗಿ ಸೋಲುತ್ತೆ ಅಂತ ಎಲ್ಲರೂ ಮೊದಲು ಮೊದಲು ಅಂದ್ಕೊಂಡಿದ್ರು. ಯಾಕಂದ್ರೆ ಮುಂಬೈ 12 ಓವರ್ಗಳ ಮುಕ್ತಾಯಕ್ಕೆ 4 ವಿಕೆಟ್ ಕಳೆದುಕೊಂಡು 99 ರನ್ ಕಲೆ ಹಾಕಿತ್ತು. ಈ ವೇಳೆ ತಂಡಕ್ಕೆ ಆಸರೆಯಾದವರೇ ನಾಯಕ ಹಾರ್ದಿಕ್ ಪಾಂಡ್ಯ ಹಾಗೂ tilak Verma. ಈ ಜೋಡಿ ಆರ್ಸಿಬಿ ಬೌಲರ್ಗಳನ್ನ ಮನಬಂದಂತೆ ದಂಡಿಸಿದ್ರು. ರನ್ ರೇಟ್ ಒಂದ್ ಬದಿಯಲ್ಲಿ ಆಕಾಶದ ಕಡೆ ಮುಖ ಮಾಡಿದ್ರೆ ಇನ್ನೊಂದು ಕಡೆ ಮುಗಿಲೆತ್ತರದ ಸಿಕ್ಸರ್ಗಳನ್ನ ಬಾರಿಸಿ ರನ್ ವೇಗವನ್ನ ತಗ್ಗಿಸೋ ಕಾರ್ಯಕ್ಕೆ ಮುಂದಾದ್ರು. ಸುಯೇಶ್ ಶರ್ಮಾ ಎಸೆದ ಇನ್ನಿಂಗ್ಸ್ನ 13ನೇ ಓವರ್ನಲ್ಲಿ tilak Verma ಆರ್ಭಟ ಕಾಣಿಸ್ತು. 6 ಎಸೆತಗಳಲ್ಲಿ ತಿಲಕ್ 17 ರನ್ ಗಳಿಸಿ ರನ್ ರೇಟ್ ಕೊಂಚ ತಗ್ಗಿಸೋ ಪ್ರಯತ್ನ ಮಾಡಿದ್ರು. 14ನೇ ಓವರ್ ಅನ್ನ Josh Hazelwood ಮಾಡಿದ್ದು. ಈ ಬೌಲರ್ ಅನ್ನ ಹಾರ್ದಿಕ್ ಪಾಂಡ್ಯ ದಂಡಿಸಿ 22 ರನ್ ಚಚ್ಚಿದ್ರು. ಇಲ್ಲಿಂದ ಈ ಜೋಡಿ ಪ್ರತಿ ಓವರ್ನಲ್ಲೂ ಬೌಂಡರಿ ಸಿಕ್ಸರ್ಗಳನ್ನ ಬಾರಿಸ್ತಾನೆ ಬಂದ್ರು. 15 ಎಸೆತಗಳಲ್ಲಿ 34 ರನ್ ಬೇಕಾಗಿದ್ದಾಗ tilak Verma ಇಲ್ಲದ ಶಾಟ್ ಬಾರಿಸೋದಕ್ಕೆ ಹೋಗಿ ಔಟ್ ಆದ್ರು. ನಮನ್ ಧೀರ್ ಬರ್ತಾ ಇದ್ದ ಹಾಗೆ ಸಿಕ್ಸರ್ ಬಾರಿಸಿ ಅವರು ಕೂಡ ಅಬ್ಬರಿಸಿದ್ರು. ಇನ್ನು 19ನೇ ಓವರ್ Josh Hazelwood ಬೌಲ್ ಮಾಡಿದ್ದು. ಈ ಓವರ್ನ ಮೊದಲ ಎಸೆತದಲ್ಲೇ ಮುಂಬೈ ತಂಡಕ್ಕೆ ಗೆಲುವಿನ ಕನಸಿಗೆ ಬ್ರೇಕ್ ಹಾಕಿದ್ರು Josh. Josh Hazlewood leg stump ಮೇಲೆ ಹಾಕಿದ ಚೆಂಡನ್ನ Hardik Pandya deep mid wicket ಮೇಲೆ ಸಿಕ್ಸರ್ ಬಾರಿಸೋದಕ್ಕೆ ಹೋಗಿ ಲಿಯಾಮ್ ಲಿವಿಂಗ್ ಸ್ಟೋನ್ಗೆ ಕ್ಯಾಚ್ ಕೊಟ್ರು. ಇವರು ಔಟ್ ಆಗೋದಕ್ಕೂ ಮುಂಚೆ 15 ಎಸೆತಗಳಲ್ಲಿ 42 ರನ್ ಬಾರಿಸಿ ಆರ್ಸಿಬಿ ಪಾಳೆಯದಲ್ಲಿ ಒಂದ್ ರೀತಿ ಟೆನ್ಷನ್ಗೆ ಕಾರಣ ಆಗಿದ್ರು. ಆದರೆ ಜಾಶ್ ಇವರ ವಿಕೆಟ್ ಪಡಿತಾ ಇದ್ದ ಹಾಗೆ ಪಂದ್ಯದ ಚಿತ್ರಣವೇ ಕಂಪ್ಲೀಟ್ ಆಗಿ ಚೇಂಜ್ ಆಗಿ ಹೋಯ್ತು. ನಂತರ ಕೊನೆ ಓವರ್ ಮಾಡಿದ್ದು ಕೃಣಾಲ್ ಪಾಂಡ್ಯ. ಮುಂಬೈಗೆ ಆಗ್ಲೇ ಆಘಾತ ಶುರುವಾಗಿದ್ದು, ಯಾಕೆಂದ್ರೆ tilak Verma ಹಾಗೆ ಹಾರ್ದಿಕ್ ಔಟ್ ಆಗಿದ್ದು ಮುಂಬೈ ತಂಡಕ್ಕೆ ದೊಡ್ಡ ಹಿನ್ನಡೆಗೆ ಕಾರಣ ಆಯಿತು.
ನಂತರ ಮಿಚೆಲ್ ಸ್ಯಾಂಟ್ನರ್ 6 ಬೌಂಡ್ರಿ ಬಳಿ ಔಟ್ ಆದ್ರೆ ದೀಪಕ್ ಚಹರ್ ಕೂಡ 6 ಬೌಂಡ್ರಿ ಬಳಿ ವಿಚಿತ್ರವಾಗಿ ಕ್ಯಾಚ್ ಕೊಟ್ಟು ಔಟ್ ಆದ್ರು. ಕೊನೆ ಓವರ್ನ 3 ಬಾಲ್ಗಳಲ್ಲಿ 18 ರನ್ ಬೇಕಿತ್ತು. ಈ ವೇಳೆ ಸ್ಟ್ರೈಕ್ನಲ್ಲಿದ್ದ ನಮನ್ ಧೀರ್ ಬೌಂಡ್ರಿ ಬಾರಿಸಿ ಮುಂದಿನ ಎಸೆತದಲ್ಲಿ ಔಟ್ ಆದ್ರು. ಕೊನೆ ಬಾಲ್ಗೆ 13 ರನ್ ಬೇಕಿದ್ವು. ಇದು ಸಾಧ್ಯವಾಗದ ಕಾರಣ ಬೆಂಗಳೂರು ವಿರುದ್ಧ ಮುಂಬೈ ಇಂಡಿಯನ್ಸ್ ಸೋಲೊಪ್ಪಿಕೊಂಡು ಸಪ್ಪೆ ಮುಖದಲ್ಲಿ ಎಲ್ರಿಗೂ ಶೇಕ್ ಹ್ಯಾಂಡ್ ಮಾಡ್ತು. 10 ವರ್ಷಗಳಾದ್ಮೇಲೆ ವಾಂಖೆಡೆಯಲ್ಲಿ ರೋಚಕವಾಗಿ ಗೆದ್ದು RCB ಇತಿಹಾಸವನ್ನ ಬರೀತು. ಸೊ ಕೊನೆಯ ಓವರ್ನಲ್ಲಿ ಬೌಲಿಂಗ್ ಮಾಡಿದ ಕೃಣಾಲ್ ಪಾಂಡ್ಯ ಒಂದ್ ರೀತಿ RCB ಪಾಲಿಗೆ ಹೀರೋ ಆದ್ರು.